ಮಗಳೇ, ನಿಮ್ಮ ಅಪ್ಪಂಗೆ ಏನು ಗೆಪ್ತಿಲ್ಲ ತಾನೇ ನಿಮ್ಮ ಅಪ್ಪಂಗೆ? ಇವಾಗ ನಿಮ್ಮ ಅಪ್ಪಂಗೆ ಗೆಪ್ತಿ ಬರಬೇಕು, ಹಂಗೆ ಮಾಡಬೇಕು ಅಂದರೆ ಸಾಲ ಪಾಲ ಎಲ್ಲ ಮಾಡ್ಕೊಂಡಿದ್ನಲ್ಲ ಮನೆ ಮೇಲೆ ಹೊಲದ ಮೇಲೆ ಎಲ್ಲ ನಡುವೆ ಬ್ಯಾಂಕರು ಅದು ಯಾವುದೋ ಎಕ್ಸ್ ಎಕ್ಸ್ ಬ್ಯಾಂಕರು ಬಂದ್ಬಿಟ್ಟು ನಮ್ಮನ್ನೆಲ್ಲ ಮನೆ ಖಾಲಿ ಮಾಡಿಸ್ತಾರಲ್ಲ, ಗೆಪ್ತಿ ಐತಲ್ವಾ? ಸುಮ್ಕೆನೆಯ ನಾವು ಓ ಅಲ್ಲಿಗೆ ಹೋಗ್ಬಿಟ್ಟು ಈ ಹಿಂಗೆ ಸಾಲ ತಗೊಂಡಿದ್ರಲ್ಲ ಮನೆ ಮೇಲೆ, ಅವ್ರು ಬಂದ್ಬಿಟ್ಟು ತಿರುಗಿ ಮನೆ ತೆಗೆದುಬಿಟ್ಟು ಒಳಗಡೆ ಅವರೇ ಅಂತ ಏನಾರ ಹೇಳ್ಬಿಡೋಣ. ಅವಾಗ ಬ್ಯಾಂಕವ್ರು ಬರ್ತಾರೆ. ಬ್ಯಾಂಕವ್ರು ಬಂದ್ಬಿಟ್ಟು ಏನು ಎತ್ತ ಅಂತ ಹೇಳ್ಬಿಟ್ಟು ಎಲ್ಲ ವಿಚಾರ ಮಾಡ್ಬಿಟ್ಟು ಅವಾಗ ಎಲ್ಲ ವಿಷಯನೂ ಹೇಳ್ತಾರೆ. ಅವಾಗ ನಿಮ್ಮ ಅಪ್ಪಂಗೆ ಎಲ್ಲ ಗೆಪ್ತಿ ಬರ್ತದೆ. ಅವಾಗ ಆ ಮನೆಯಾಳಿ ಅವಳಲ್ಲ, ಆ ಮನೆಯಾಳಿನ ಮನೆಯಿಂದ ಈಚೆ ಕಡೆಗೆ ಹಾಕಿಸ್ಬೋದು. ಅಮ್ಮ, ಅಪ್ಪಂಗೆ ನಾವೇ ಗೆಪ್ತಿಲ್ಲ, ಇನ್ನು ಆ ಬ್ಯಾಂಕವ್ರು ಹೆಂಗೆ ಗೆಪ್ತಿರ್ತಾರೆ ಅಂತ. ಲೇ ಮಗಳೇ, ನಾನು ನೀನು ಗೆಪ್ತಿಲ್ಲ, ಆದರೆ ಬ್ಯಾಂಕವರು ಮನೆ ಅದೆಲ್ಲ ಗೆಪ್ತಿ ಇದ್ದೇ ಇರ್ತದೆ. ಯಾಕೆ ಗೆಪ್ತಿ ಇರಕ್ಕಿಲ್ಲ? ಅದೆಲ್ಲನೂ ಗೆಪ್ತಿ ಇರ್ತದೆ. ನೀನು ಸುಮ್ಮನೆ ನಿಂಗೆ ಗೊತ್ತಾಗಕ್ಕಿಲ್ಲ. ನಿಮ್ಮ ಅಪ್ಪಂಗೆ ಮನೆ ಮರ್ತೋಗೈತಾ? ಮರ್ತೋಗಿಲ್ಲ ನಿಮ್ಮಪ್ಪ. ನನ್ನ ನಿನ್ನ ಅಷ್ಟೇ ಏನೇ ಮರ್ತಿರೋದು. ಮಗುನ್ನೇನ ಮರ್ತೈತೇನೋ, ಅವನು ಮರ್ತಿರ್ತದೆ ಬಿಡು. ಅದಕ್ಕೆ ನೀನು ಹೇಳಿದ್ದು. ಈಗ ನೀಟಾಗೆ ಹೋಗನಿ ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಬ್ಯಾಂಕವ್ರನ್ನ ಜೊತೆಯಾಗೆ ನನಗೆ ಕರ್ಕೊಬಿಟ್ಟು ಬಂದ್ಬಿಡನಿ. ಕರ್ಕೊಂಬಿಟ್ಟು ಬಂದು ಜೊತೆಯಾಗೆ ನನಗೆ ಈ ಮನೇನ ಖಾಲಿ ಮಾಡಬೇಕು, ಸಾಲ ಮಾಡಿದ್ರಲ್ಲ ನೀವು ಅಂತ ಹೇಳ್ಸನಿ. ಆಯಿತು ಅಂತ ಹೇಳ್ಬಿಟ್ಟು ಅವರು ಒಪ್ಕೋತಾರೆ. ಸರಿನಾ? ಒಪ್ಕೊಂಬಿಟ್ಟು ಆಮೇಕಿಂದ ನೋಡೈತೆ ಮಸ್ತಿ. ನಿಮ್ಮ ಅಪ್ಪಂಗೆ ಹಳೇದೆಲ್ಲ ಹಂಗಂಗೆ ಗೆಪ್ತಿ ಬರಬೇಕು. ಆವಾಗ ಹೆಂಗೋ ನಾನು ನೀನು ಗೆಪ್ತಿ ಬಂದು ಆರಾಮಾಗಿರ್ಬೋದು. ನಿಂಗೂ ಅವಾಗವಾಗ ತಲೆ ಓಡ್ತದಮ್ಮ ನನಗಿನ್ನ ಸಂದಕ್ಕೆ ನಿನಗೆ. ನಾನು ನಿಮ್ಮಮ್ಮ ಕಣ್ಲೇ, ನಿಮ್ಮಮ್ಮ. ನಿಮ್ಮ ಅಪ್ಪಗೆ ಮನೆ ಮಾತ್ರ ಗೆಪ್ತಿ ಐತಂದ್ರೆ ಮನೇನ ಅಡ ಇಕ್ಕಿರೋದು ಗೆಪ್ತಿಗೆ ಬರ್ಬೇಕು ತಾನೇ? ಅದು ನೀನು ಗೆಪ್ತಿ ಬರ್ಸ್ಬೇಕು ನಾವು. ಅದಕ್ಕೆಲ್ಲ ಪ್ರಯತ್ನ ಪಡಬೇಕು ಮಗಳೇ. ಸುಮ್ಮನೆ ಹಿಂಗೆ ಇದ್ರೆ ಆಗಕ್ಕಿಲ್ಲ. ನಾವು ಶತಾಗತ ಪ್ರಯತ್ನ ಮಾಡಬೇಕು. ನಡಿ ನಡಿ, ಬ್ಯಾಂಕ್ ಹತ್ರಕ್ಕೆ ಹೋಗ್ಬಿಟ್ಟು ಬರೋಣ. ಬಾಮ.
ರೀ, ಒಂದೇ ಸಲ ಒಳಗಡೆಗೆ ಬಂದ್ಬಿಡ್ತೀರಾ? ಆ ಕಡೆಯಿಂದ ಕ್ಯೂ ಆಗಿ ಬರ್ರಿ ಹೋಗಿ.
ಸಾ, ನಿಮ್ಮ ತಾಗೆ ನಮ್ಮನೆ ನೀವು ಜಪ್ತಿ ಮಾಡ್ಕೊಂಡು ಹೋಗಿದ್ರಲ್ಲ, ಅದ್ರ ಬಗ್ಗೆ ಮಾತಾಡ್ಬೇಕಿತ್ತು ಸಾ.
ಏನು ಜಪ್ತಿ ಮಾಡ್ಕೊಂಡು ಹೋಗಿದ್ರಿ?
ಸಾ, ನಮ್ಮಪ್ಪ ಮನೆ ಮೇಲೆ ಸಾಲ ತಗೊಂಡಿತ್ತು. ಅದೆಷ್ಟೋ ಲಕ್ಷ, 50 ಲಕ್ಷ ಅದು ಎಷ್ಟೋ ಗೊತ್ತಿಲ್ಲ ಸಾ. ನಮ್ಮಪ್ಪ ಸಾಲ ತಗೊಂಡಿತ್ತು. ಅದಕ್ಕೆ ಸೀಲ್ ಹೊಡೆದ್ಬಿಟ್ಟು ನೀವು ಹೋಗಿದ್ರಿ. ಹಾಂ, ನಮ್ಮ ಅಪ್ಪ ಎಲ್ಲನೂ ಸಾಲ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಆಮೇಲಿಂದ ನಾವೊಂದ್ಕಿತ ಹೋಗ್ಬಿಟ್ಟು ಸೀಲ್ ಓಪನ್ ಮಾಡಿಬಿಟ್ಟು ಮನೆ ಒಳಗಡೆಗೆ ಹೋಗಿದ್ವಿ. ಆಮೇಲೆ ತಿರುಗಿ ಬಂದರು, ಮನೆ ಖಾಲಿ ಮಾಡಿಸಿದ್ರು ನಮ್ಮನ್ನು, ಹಿಂಗೆಲ್ಲ ಸೀಲ್ ಮಾಡಿರೋ ಮನೆಯಾಗ ಬಂದಿರಬಾರ್ದು ಅಂತ ಹೇಳ್ಬಿಟ್ಟು. ನಾವು ಈಚೆ ಕಡೆಗೆ ಬಂದ್ಬಿಟ್ವಿ. ಈಗ ನಮ್ಮಪ್ಪ ತಿರ್ಗಾ ಸೀಲ್ ಓಪನ್ ಮಾಡ್ಬಿಟ್ಟು ಒಳಗಡೆಗೆ ಹೋಗ್ಬಿಟ್ಟೈತೆ. ಅದಕ್ಕೆ ಸಹ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದೆ.
<laughs> ಇದೇನ್ರಿ, ಎಲ್ರೂ ಸಾಲ ಕೊಟ್ಟವ್ರು ತಲೆ ಮರ್ಸ್ಕೊಂಡು ಓಡಾಡಿದ್ರೆ ನೀವು ಆರಾಮಾಗಿ ಬಂದ್ಬಿಟ್ಟು ನಾವು ಸಾಲ ತಗೊಂಡಿದ್ವಿ ರೀ, ಸೀಸ್ ಆಗೈತೆ ಮನೆ ಅದು ಇದು ಅಂತ ಧೈರ್ಯವಾಗಿ ಬಂದು ಹೇಳ್ತಿದ್ರಲ್ರಿ. ಯಾರ್ರೀ ಸೀಸ್ ಮಾಡಿರೋ ಮನೆನ ಓಪನ್ ಮಾಡಿರೋದು?
ನಮ್ಮ ಅಪ್ಪ <laughs> ಬೋರೇಗೌಡ ಸಾ. ಲಕ್ಷ ಲಕ್ಷ ಸಾಲ ಮಾಡ್ಕೊಂಡು ಮನೆಯಾಗೆ ಇದ್ರು, ಮನೆಯೆಲ್ಲ ಹರಾಜಾಗ್ ಹೋಗ್ಬಿಟ್ಟೈತೆ. ಅವ್ರಾದ್ರೂ ತಿರುಗಿ ಬಂದ್ಬಿಟ್ಟು ಇದು ಮಾಡ್ತಾವ್ರೆ ನೋಡಿ ಸಾ. ಒಂದ್ಕಿತ ಬನ್ನಿ, ಮನೆಗೆ ಬಂದ್ಬಿಟ್ಟು ಒಂದ್ಕಿತ ಮಾತಾಡಿ. ಹ್ಞೂ ಸಾ, ನನ್ನ ಗಂಡಂಗೆ ಮಾರ್ವಿನ್ ರೋಗ ಬಂದ್ಬಿಟ್ಟೈತೆ. ನನ್ನ ಗಂಡಂಗೆ ಏನು ಮಾಡ್ತಾವನೆ ಅನ್ನೋದು ಆ ಅಪ್ಪಂಗೆ ಗೆಪ್ತಿನೇ ಇಲ್ಲ. ಏನು ಮಾಡ್ತಾವನೆ ಏನು ಬಿಡ್ತಾವನೆ ಅನ್ನೋದು ಗೆಪ್ತಿನೂ ಇಲ್ಲ. ಅದಕ್ಕೆ ನೀವು ಒಂದ್ಕಿತ ಬಂದು ಜ್ಞಾಪಿಸಿ, ಹ್ಞೂ ಹಿಂಗೆಲ್ಲನೂ ಮನೆ ಹರಾಜಾಗ್ ಹೋಗ್ಬಿಟ್ಟೈತೆ ಹಂಗೆ ಹಿಂಗೆ ಅಂತ ಒಂದ್ಸಲ ಗೆಪ್ತಿ ಮಾಡ್ರಿ. ಅವಾಗ ನನ್ನ ಗಂಡಂಗೆ ಹಳೇದೆಲ್ಲ ನೆನಪಾಯ್ತದೆ, ಬ್ಯಾಂಕಿಗೆ ಸಾಲ ಮಾಡಿರೋದೆಲ್ಲ.
ಏನು, ಯಾವ ಊರು ಅಂದ್ರಿ? ಡೀಟೇಲ್ಸ್ ಹೇಳಿ, ನಾನೊಂದ್ಸಲ ಕಂಪ್ಯೂಟ್ರಲ್ಲಿ ಚೆಕ್ ಮಾಡ್ತೀನಿ.
ಹಾಂ ಸರ್, ನೋಡಿ ಸರ್, ಹೇಳ್ತೀವಿ.
ಹಾಂ, ಹೇಳಿ, ಅವ್ರ ಆಧಾರ್ ಕಾರ್ಡ್, ಅವರು ಡೀಟೇಲ್ಸ್ ಎಲ್ಲನೂ ಹೇಳಿ.
ಲೇ, ತಗೊಬಂದಲ್ಲ ಹೇಳು. ಸಾ, ಬೋರೇಗೌಡ ಅಂತ ಹೇಳ್ಬಿಟ್ಟು ತಾಸು ಸಹ ಹಳ್ಳಿ ಸಾ, ಆ ಹಳ್ಳಿನಾಗೆ ನೋಡಿ ಸಾ, ನಮ್ಮ ಅಪ್ಪನ ಹೆಸರು ಒಂದೇನೇ ಇರೋದ ಊರಾಗೆ. ನೋಡಿ ನೋಡಿ, ಅಕೌಂಟು ನಂಬರ ಇರಿ ಹೇಳ್ತೀನಿ. ಅಕೌಂಟ್ ನಂಬರ್ಗೆ ಬಾಯಿಗೆ ಐತೆ ನಮ್ಮ ಅಪ್ಪಂದು.
ಹಾಂ, ಹೇಳಿ ಹೇಳಿ, ಚೆಕ್ ಮಾಡ್ತೀನಿ.
123656321.
ಹಾಂ, ಒಂದು ನಿಮಿಷ ವೆಯ್ಟ್ ಮಾಡಿ. ಸಾಲ ತಗೊಂಡಿರೋದು ಮನೆ ಲೋನ್ ಅಲ್ವಾ? ಮನೆ ಲೋನು.
ಹಾಂ ಸಾ, ಮನೇಲೂ ನೀವೇ ಬಂದ್ಬಿಟ್ಟು ಸೀಲ್ ಹೊಡ್ಕೊಂಡು ಹೋಗಿದ್ದೀರಾ ನೋಡಿ ಸಾ, ಒಂದ್ಕಿತ ಚೆಕ್ ಮಾಡಿ ನೋಡಿ. <laughs> ನೀವು ಬಂದ್ಬಿಟ್ಟು ನನ್ನ ಗಂಡ ಮನೆಯಾಗವನಿ, ನೀವು ಬಂದು ಮಂತಾಗ ಮಾತಾಡ್ಬೇಕು ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು.
ಇರಿ, 5 ನಿಮಿಷ ಚೆಕ್ ಮಾಡ್ತೀನಿ ಇರಿ.
ಮಗಳೇ, ಇವ್ರನ್ನ ಜೀಪಾಗೆ ಜೊತೆಗೆ ನೀ ಕರ್ಕೊಂಡು ಹೋಗ್ಬಿಡೋಣ. ಜೊತೆಗೆ ಕರ್ಕೊಂಡೋಗ್ಬಿಟ್ಟು ಜೊತೆಗೆ ನಿನ್ನೆ ನಿಮ್ಮ ಅಪ್ಪಂಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನೋಡು. ಆ ಮಿಟ್ಟುಗ್ಲಾಡಿ ಅವಳಲ್ಲ, ಅವಳಿಗೂ ಸೇರಿ ನಿನ್ನೆ ಬುದ್ಧಿ ಕಲಿಸ್ಬೇಕು. ಹ್ಞೂ ಕಣಮ್ಮ, ಆಯ್ತದೆ, ಟೇಮ್ ಬರ್ತದೆ, ನೋಡ್ತಾ ಇರು, ಟೇಮ್ ಬಂದೇ ಬರ್ತದೆ. <laughs> ಸಾ, ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀನಿ. ಹೆಸರು ಬೋರೇಗೌಡ. ಹಾಂ ಹಾಂ ಹೌದು, XS ಊರಲ್ಲ ನಿಮ್ಮ ಊರ ಹೆಸರು?
ಹ್ಞೂ ಸಾ, ಹ್ಞೂ ಸಾ, ಅವರೇ ನೆನ್ನೆ.
ಅವ್ರ ಹೆಸರಲ್ಲಿ ಯಾವ ಸಾಲನೂ ಇಲ್ವಲ್ಲ? ಅವ್ರ ಅಕೌಂಟಲ್ಲೇ ಅಮೌಂಟ್ ಐತೆ, ಅದು ಬಿಟ್ಟರೆ ಸಾಲ ಯಾವುದು ಮಾಡಿಲ್ವಲ್ಲ?
ಇಲ್ಲ ಸಾ, ಇಲ್ಲ ಇಲ್ಲ ಇಲ್ಲ, ಮನೆ ಸಾಲ ಮಾಡೋರು ನೋಡಿ ಸಾ. ಮನೆ ಮೇಲೆ 50 ಲಕ್ಷ ತನಕ ಏನೋ ಸಾಲ ಮಾಡ್ಬಿಟ್ಟವ್ರೆ ಸಾ. ಒಂದ್ಕಿತ ಚೆಕ್ ಮಾಡಿ ನೋಡಿ ಸಾ. ಅದ್ರಾಗೆ ನೀವು ಸರಿಯಾಗಿ ನೋಡ್ತಿಲ್ಲ ಅನಿಸ್ತದೆ. ಮನೆ ಬಂದ್ಬಿಟ್ಟು ಖಾಲಿ ಮಾಡಿಸ್ ಬೇರೆ ಹೋಗಿದ್ರು ಸಾ.
ಹೇಳಿದ್ನಲ್ಲ ಮೇಡಮ್, ಇಲ್ಲಿಲ್ಲ, ಇಲ್ಲಿ ಅವ್ರ ಸಾಲ ಡೀಟೇಲ್ಸ್ ಏನೂ ಕಾಣಿಸ್ತಿಲ್ಲ. ಅವ್ರದ್ದು ಆಧಾರ್ ಕಾರ್ಡ್ ಡೀಟೇಲ್ಸ್ ಹಾಕ್ಬಿಟ್ರೆ ಸಾಕು, ಪೂರ್ತಿ ಪೂರ್ತಿ ಅಕೌಂಟ್ ಡೀಟೇಲ್ಸ್ ಎಲ್ಲ ಹಾಕ್ಬಿಟ್ರೆ ಸಾಕು, ಅವ್ರು ಪೂರ್ತಿ ಏನೇನು ಸಾಲ ಮಾಡೋರು ಅಂತ ಇಷ್ಟೇನೇ ಬರ್ತೈತೆ. ಅವ್ರದ್ದು ಯಾವುದು ಸಾಲ ಇಲ್ಲ, ಅಕೌಂಟಲ್ಲಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ ದುಡ್ಡು ಅಮೌಂಟ್ ಎಲ್ಲನೂ. ಆ ಥರ ಏನು ಸಾಲ ಪಾಲ ಅಂತ ನಮ್ಮ ಬ್ಯಾಂಕಿಂದ ಏನೂ ತಗೊಂಡಿಲ್ವಲ್ಲ?
ಸಾ, ಇದೇ ಬ್ಯಾಂಕಿಂದನೇ ಬಂದ್ಬಿಟ್ಟು ನಮ್ಮ ಮನೆ ಖಾಲಿ ಮಾಡಿಸಿದ್ದು ಸಾ ನಮ್ಮನ್ನ.
ನೋಡಿ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅನ್ಸುತ್ತೆ, ಇದು XX bank.
ಅಯ್ಯೋ ಮಾರಯ್ಯ, ನಮ್ಮನ್ನ ಖಾಲಿ ಮಾಡಿಸ್ದೋನು XX bank ಇದೇ ಊರು, ಇದೇ ಬ್ರಾಂಚು, ಇದೇ ಅಡ್ರೆಸ್ ಏನೇ ಹೇಳ್ಬಿಟ್ಟು ನಮ್ಮನ್ನ ಮನೆ ಖಾಲಿ ಮಾಡಿಸಿದ್ದು. ಹ್ಞೂ, ಮನೆಯೆಲ್ಲ ಖಾಲಿ ಮಾಡಿಸ್ಬಿಟ್ಟು ಕಳಿಸ್ಬಿಟ್ಟು ನಮ್ಮನ್ನ. ಈಗ ನೀವು ನೋಡ್ರೆ ಸಾಲನೇ ಇಲ್ಲ ಅಂತ ಹೇಳ್ತಿದ್ರ. ಸಾಲ ಇಲ್ದಿದ್ದು ಅದು ಹೆಂಗ್ ಮನೆ ಖಾಲಿ ಮಾಡಿಸ್ಬಿಟ್ರಿ ಬಂದ್ಬಿಟ್ಟು?
ಮೇಡಮ್, ಸಾಲ ಮಾಡಿರೋ ಮನೆ ಖಾಲಿ ಮಾಡ್ಸೋಕ್ಕೆ ನಮಗೆ ತಲೆ ಕೆಟ್ಟೋಗೈತೆ. ಅಂಥದ್ರಲ್ಲಿ ನೀವು ಸಾಲನೇ ಮಾಡಿಲ್ಲ ಅಂತ ಹೇಳ್ತೀರಾ. ನಿಮ್ಮ ಮನೇನ ಅದು ಹೆಂಗೆ ನಾನು ಖಾಲಿ ಮಾಡ್ಸೋಕ್ಕಾಗುತ್ತೆ? ನೋಡಿ, ಆ ಹೆಸ್ರು ಮೇಲೆ ಲೋನೇ ತಗೊಂಡಿಲ್ಲ. ಹೋಗ್ಲಿ, ಲೋನೆಲ್ಲ ಕ್ಲಿಯರ್ ಮಾಡೋರೆ ಅಂತ ಹೇಳೋಕ್ಕೆ ಲೋನೇ ತಗೊಂಡಿಲ್ಲ ಅವರು. ನೀವು ಸುಮ್ಮನೆ ಬಂದಿಲ್ಲ, ನಮ್ಮ ಬ್ಯಾಂಕ್ ಟೈಮ್ ವೇಸ್ಟ್ ಮಾಡಬೇಡಿ, ಇಲ್ಲಿಂದ ಹೊರಡಿ.
ಇಲ್ಲ ಸಾ, ಇಲ್ಲ ಸಾ, ಇಲ್ಲ ಸಾ, ದೇವ್ರಣೆಗೂ ತಗೊಂಡವನೇ ಸಾ. ನಮ್ಮನ್ನೇ ಬಂದ್ಬಿಟ್ಟು ಮನೆ ಖಾಲಿ ಮಾಡಿಸ್ಕೊಂಡು ಕಳ್ಸಿದ್ರು ಸಾ ಅವರು.
ನೋಡಿ, ನಿಮ್ಗೆ ಎಷ್ಟು ಸಲ ಹೇಳಬೇಕು, ನಮಗೆ ಇನ್ನೂ ತುಂಬ ಜನ ಅವರೇ. ನೋಡಿ, ನಿಮ್ಮ ಹಿಂದೆ ಎಷ್ಟು ಜನ ಕ್ಯೂ ನಿಂತವ್ರೆ ಅಂತ. ದಯವಿಟ್ಟು ಇಲ್ಲಿಂದ ಹೊರಡಿ, ಯಾವ ಲೋನು ಇಲ್ಲ. ಯಾವ ಮೆಂಟಲ್ಗಳು ನೀವು. ಲೋನ್ ಕಟ್ಟಿಲ್ಲ, ಮನೆ ಖಾಲಿ ಮಾಡಿಸ್ರಿ ಅಂತ ಬಂದಾಗೆ ಅರ್ಥ ಮಾಡ್ಕೋಬೇಕಿತ್ತು ನಾನು, ಯಾರು ಬರ್ತಾರೆ ಆ ಥರ ಅಂತ ಹೇಳಿ. ಒಳ್ಳೆ ಮೆಂಟಲ್ ಸವಸ. ಹೋಗಿ ಹೋಗಿ, ಯಾವುದೂ ಇಲ್ಲ.
ಸಾ, ಅಂದ್ರೆ ಇದಕ್ಕೆ ಮೊದ್ಲು ಮಾಡಿಲ್ವಾ? ಅಲ್ಲ, ಈಗೇನ ದುಡ್ಡು ಗಿಡ್ ಕಟ್ಬಿಟ್ಟು ಮನೆ ಬಿಡಿಸ್ಕೊಂಡವನ ಅಂತ.
ಹೇಳ್ತಿದ್ದೀನಲ್ಲಮ್ಮ, ಅವ್ರ ಹೆಸರಿನಲ್ಲಿ ಯಾವ ಸಾಲ ಗೀಲ ಅನ್ನೋದು ಏನೂ ಇಲ್ಲ. ಅವ್ರು ಸಾಲನೇ ಮಾಡಿಲ್ಲ ನಮ್ಮ ಬ್ಯಾಂಕಿಂದ. ನೀವು ಹೊರಡಿ ಸುಮ್ಮನೆ.
ಅಮ್ಮ, ಇದೇನಮ್ಮ ಇದು? ಸಾಲನೇ ಮಾಡಿಲ್ವಾ ಅಪ್ಪ? ಮತ್ತು ನಮ್ಮನ್ನು ಬಂದ್ಬಿಟ್ಟು ಮನೆ ಖಾಲಿ ಮಾಡಿಸ್ತಾರೆ ಯಾರಮ್ಮ? ನನಗೇನೇ ಗೊತ್ತು, ಇದೇ ಬ್ಯಾಂಕ್ ಅವರೇ ತಾನೇ ಬಂದ್ಬಿಟ್ಟು ಮನೆಯ ಖಾಲಿ ಮಾಡಿಸಿದ್ದು. ಇದೇ ಬ್ಯಾಂಕ್ ಅವರೇ ನೆನೆಯ. ಹ್ಞೂ ಅಲ್ವಾ ಮಗಳೇ, ಏನೋ ನಡೀತೈತೆ ಅನ್ನಿಸ್ತದೆ.
ಇಲ್ಲಿಂದ ಹೊರಡಿ ಅಂತ ಹೇಳಿದ್ನಲ್ಲ, ಹೊರಡಿ ಹೊರಡಿ.
ಮಗಳೇ, ಈಗ ಏನು ಮಾಡೋದು? ಸಾಲ ಪಾಲ ಏನು ತಗೊಂಡಿಲ್ಲ ಅಂದ್ರೆ ಮತ್ತು ನಿಮ್ಮ ಅಪ್ಪನ ಹತ್ರ ಸಾಲ ಐತೆ ಅಂತ ನಮ್ಮನ್ನ ಮನೆ ಖಾಲಿ ಮಾಡಿಸಿ ಖಾಲಿ ಮಾಡಿಸಿ ಹೊಡೆದ್ರು. ಈಗ ನೋಡ್ರೆ ಸಾಲ ಇಲ್ಲ ಅಂತ ಬ್ಯಾಂಕರೆಲ್ಲ ಹೇಳ್ತಾವ್ರೆ. ನಿನ್ ಗಂಡಂಗೆ ಫೋನ್ ಹಾಕಿದ್ದ? ನಿನ್ ಗಂಡಂಗೆ ಮಂತಕ್ ಬಾ ಅಂತ ಹೇಳ್ಬಿಟ್ಟು ಫೋನ್ ಹಾಕ್ಬೇಕಿತ್ತು. ಹಿಂಗೆಲ್ಲ ನಡೀತೈತೆ, ಅಪ್ಪಂಗೆಲ್ಲ ನಮ್ಗೆ ಗೆಪ್ತಿನೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೇಕಿತ್ತು. ನನ್ನ ಗಂಡಂಗೆ ಫೋನ್ ಮಾಡ್ಬಿಟ್ಟು ಹೇಳಿದ್ದೀನಿ ಕಣಮ್ಮ. ಆಯ್ತು ಹೇಳು, ಬತ್ತೀನಿ ನೋಡ್ತೀನಿ ಅಂತ ಹೇಳೋನಿ. ಇನ್ನೊಂದು ಅರ್ಧ ಗಂಟೆ ಪೊತ್ತ ನೀರು ನೋಡೋಣ. ಅದು ಯಾಕೆ ಗೆಪ್ತಿ ಗೊತ್ತಿಲ್ಲ, ಅದು ಏನು ಕತೆಯೋ ನೋಡ್ತೀನಿ ಇರು ಬಂದು. ನಾನು ನೀನು ಅಕ್ಕಪಕ್ಕ ನಿಂತ್ಕೊಂಡ್ರೆ ನಿಮ್ಮ ಅಪ್ಪಂಗೆಲ್ಲ ಗೆಪ್ತಿ ಬರ್ತದೆ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಹ್ಞೂ ನಾನು ಅದಕ್ಕೆ ಹ್ಞೂ ನೋಡೋಣ ಇರು, ಬತ್ತ ನನ್ನ ಗಂಡ. ನನಗೆ ಯಾಕೋ ಡೌಟ್ ಬತ್ತೈತೆ ಮಗಳೇ, ಅದು ಹೆಂಗೆ ಬ್ಯಾಂಕವ್ರು ಬಂದು ನಮ್ಮನ್ನ ಮನೆ ಖಾಲಿ ಮಾಡಿಸ್ಬಿಟ್ರು? ಈಗ ನೋಡ್ರೆ ಸಾಲ ಇಲ್ಲ ಅಂತಾರೆ, ಅಕೌಂಟಾಗ ದುಡ್ಡೈತೆ ಸಾಲನೇ ತಗೊಂಡಿಲ್ಲ ಅಂತ ಹೇಳ್ತಾರೆ. ಏನನ್ನ ಮಾಯಾಗಿ ಆಗೋಗ್ಬಿಟ್ರೆ ಇವರು. ಹೋಗಿ ನನ್ನ ಗಂಡನ ಕೇಳೋಣ ಅಂದರೆ ನನ್ನ ಗಂಡಂಗೆ ನಾನು ಯಾರು ಅಂತ ನಿನಗೆ ಗೆಪ್ತಿ ಇಲ್ಲ. ಇದೊಂದು ಕರ್ಮ. ಹ್ಞೂ ಹೋಗ್ಲಿ, ನೀನು ಗೆಪ್ತಿದಿ ಅಂದರೆ ನೀನು ಗೆಪ್ತಿಲ್ಲ. ಹೋಗ್ಲಿ, ನಿಮ್ಮ ಅಣ್ಣ ಏನಾನ ಗೆಪ್ತಿ ಇರ್ತಾನೆ ಅಂತ ಅನ್ನಿಸ್ತದ ಮಗಳೇ? ನಿಮ್ಮ ಅಣ್ಣ ಇನ್ ಮೂಲಕ ಏನಾರ ಕೇಳಿಸಿದ್ರೆ ನಾವೇ ಗೆಪ್ತಿಲ್ಲ ಅಂತಂದ್ರೆ ಅವನು ಹೆಂಗಮ್ಮ ಗೆಪ್ತಿ ಇರ್ತಾನೆ? ಅವನು ಗೆಪ್ತಿ ಇರಕ್ಕಿಲ್ಲ. ನೀನು ಹೇಳೋದು ಸರಿ ನಿನಿಯ, ನಾವೇ ಗೆಪ್ತಿಲ್ಲ ಅಂತಂದ್ರೆ ಹಾಂ ಇನ್ನು ಅವರೆಲ್ಲ ಹೆಂಗೆ ಗೆಪ್ತಿ ಇರ್ತಾರೆ ತಗ. ನೋಡೋಣಿರು, ನಿನ್ನ ಗಂಡ ಬರಲಿ, ಅಳಿಯಂದ್ರು ಬಂದಾಗ ಎಲ್ಲ ಕುಂತ್ಕೊಂಡು ಮಾತಾಡಿ ನಿಮ್ಮ ಅಪ್ಪಂಗೆ ಸರಿಯಾಗಿ ಬುದ್ಧಿ ಕಲ್ಸೋಣ. ಹ್ಞೂ ಇಲ್ಲಾಂದ್ರೆ ನಾವು ಹೋಗ್ಬಿಟ್ಟು ಮನೆಯಾಗ ಸೇರ್ಕೊಬಿಡೋಣ ಹೋಗ್ಬಿಟ್ಟು, ನಮ್ದೇನೇ ಮನೆ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಆನಂದ್ ಸೌತಿ ಸುಮ್ಮನಿರ್ತಾಳೆ ಅಂತ ಅನ್ಕಂಡ ನೀನು. ಹ್ಞೂ ಕಣಮ್ಮ, ಅವಳು ಭಾಳ ಡೇಂಜರ್ ಅವಳು. ಹಾಂ, ಅವ್ನು ನನ್ನೇ ಹಿಡ್ಕೊಂಡು ಹೊಡೆದವಳಲ್ಲ, ಅವಳು ಬುದ್ಧಿ ಕಲಿಸ್ಲೇಬೇಕು. ಹ್ಞೂ ಮಗಳೇ, ಕಲಿಸ್ಲೇಬೇಕು, ಕಲ್ಸೇ ಕಲ್ಸೋಣ. ಇರು, ಬರ್ತದೆ ಟೇಮು, ಅಳಿಯಂದ್ರು ಬರಲಿ, ಅಳಿಯಂದ್ರು ಜೊತೆಗೆ ಹಾಕೊಂಡು ಹೋಗ್ಬಿಟ್ಟು ಸರಿಯಾಗಿ ಬುದ್ಧಿ ಕಲ್ಸೋಣ. ಹ್ಞೂ ಆ ಮನೆಯಾಳಿನ ಮಾತ್ರ ಮನೆಗೆ ಇರಿಸ್ಬಾರ್ದು. ನಾವು ಮನೆಯಾಗಿಲ್ಲ ಅಂದ್ರೂ ಪರವಾಗಿಲ್ಲ ಕಣಮ್ಮ, ಅಲ್ಲಿ ಆ ಮನೆಯಾಳಿ ಮಾತ್ರ ಇರಬಾರ್ದು.